ಧಾರವಾಡ ಜಿಲ್ಲೆಯಲ್ಲಿ ಚಕ್ಕಡಿ ಕ್ರೇಜ್ ಯುವಕರೇ ಇನ್ಮುಂದೆ ಹುಷಾರ್. ರಸ್ತೆಗೆ ಇಳಿದ್ರೆ ಬೀಳುತ್ತೆ ಒದೆ, ಜೊತೆಗೆ ಬೈಕ್ ಸೀಸ್. ತಮ್ಮ ಸ್ವಂತ ಖುಷಿಗಾಗಿ ಪ್ರಾಣಿಗಳ ಹಿಂಸೆ ಮಾಡಿದ್ರೆ ಬೀಳುತ್ತೆ ಕೇಸ್. ರಸ್ತೆ ಮೇಲೆ ಬೇರೆ ವಾಹನಗಳಿಗೆ ತೊಂದರೆ ಕೊಡ್ತಿದ್ದ ಯುವಕರು, ಕಾರ್ ಸವಾರರಿಗೆ ಬೆತ್ತ ತೋರಿಸುತ್ತಿರುವ ಯುವಕರು. ಸುಮಾರು 2ರಿಂದ 3 ಕಿಲೋಮೀಟರ್ ರೋಡ್ ಜಾಮ್. ಯುವಕರಿಗೆ ಬಿಸಿ ಮುಟ್ಟಿಸಿದ ಹುಬ್ಬಳ್ಳಿಯ ಗ್ರಾಮೀಣ ಠಾಣೆ ಪೊಲೀಸರು. ಸುಮಾರು 10ಕ್ಕೂ ಹೆಚ್ಚು ಬೈಕ್ ಸೀಸ್. ಹೌದು ವೀಕ್ಷಕರೇ, ಹಿಂದೂ ಧರ್ಮದಲ್ಲಿ ಎತ್ತುಗಳನ್ನ ಬಸವಣ್ಣ ದೇವರು ಎಂದು ಪೂಜಿಸಲ್ಪಡುವ ಪ್ರತೀತಿ ಇದೆ. ಜೊತೆಗೆ ಪ್ರತಿಯೊಬ್ಬ ರೈತನ ಮನೆಯಲ್ಲಿ ಎತ್ತುಗಳನ್ನ ಪೂಜಿಸುತ್ತಾರೆ. ಹೊಲಗಳನ್ನ ಹರಗುವುದಕ್ಕೂ ಮೊದಲು ಹೊಲವನ್ನ ಜೊತೆಗೆ ಎತ್ತುಗಳನ್ನ ಪೂಜೆ ಮಾಡಿಯೇ ಕೆಲಸ ಪ್ರಾರಂಭಿಸುತ್ತಾರೆ. ಮತ್ತು ಹಿರಿಯರು ಯಾವುದೇ ರೀತಿಯ ನೋವಾಗದೆ ಪ್ರೀತಿಯಿಂದ ನೋಡ್ಕೊಳ್ತಾರೆ. ಆದ್ರೆ ಇತ್ತೀಚಿನ ಯುವಕರಿಗೆ ಕ್ರೇಜ್ ನೆಪದಲ್ಲಿ ಎತ್ತುಗಳಿಗೆ ಹೊಡೆಯುವುದು, ಬಡಿಯುವುದು, ಸೂಜಿ ಚುಚ್ಚಿ ಕರೆಂಟ್ ಶಾಕ್ ಕೊಟ್ಟು ಅವುಗಳನ್ನ ಓಡಿಸುತ್ತಿರುವುದನ್ನ ನೋಡಿದ್ರೆ ನಮಗೂ ಕೂಡ ಕಣ್ಣಲ್ಲಿ ನೀರು ಬರುತ್ತೆ. ಪ್ರತಿಯೊಬ್ಬ ವ್ಯಕ್ತಿಗೂ ಕೂಡ ಮೂಕ ಪ್ರಾಣಿಗಳ ಮೇಲೆ ಪ್ರೀತಿ ಇದ್ದೇ ಇರುತ್ತೆ. ನಾಯಿ, ಬೆಕ್ಕು, ಆಕಳು, ಎತ್ತು ಹೀಗೆ ಹಲವಾರು ಸಾಕು ಪ್ರಾಣಿಗಳ ಮೇಲೆ ಪ್ರತಿಯೊಬ್ಬ ಮನುಷ್ಯನಿಗೂ ಕೂಡ ಪ್ರೀತಿ ಇದ್ದೇ ಇರುತ್ತೆ. ಅವುಗಳಿಗೂ ಕೂಡ ನಮ್ಮ ಮೇಲೆ ಇರುತ್ತೆ. ನಾವು ಮಾತನಾಡಿ ನಮ್ಮ ಭಾವನೆಗಳನ್ನ ವ್ಯಕ್ತಪಡಿಸ್ತೇವೆ, ಅವುಗಳು ಮೌನವಾಗಿ ವ್ಯಕ್ತಪಡಿಸ್ತವೆ. ನಮಗೂ ಅದಕ್ಕೂ ಇರುವ ವ್ಯತ್ಯಾಸವಿಷ್ಟೇ. ಆದ್ರೆ ಅವುಗಳಿಗೆ ನೀಡುತ್ತಿರುವ ಹಿಂಸೆಗೆ ಕೊನೆಯೇ ಇಲ್ಲವೇ ಎಂಬಂತಾಗಿದೆ. ರಸ್ತೆಯ ಮೇಲೆ ನೂರಾರು ಬೈಕ್ ತೆಗೆದುಕೊಂಡು ಅವುಗಳಿಗೆ ಅಲ್ಲದೆ ಅಕ್ಕಪಕ್ಕದ ಸವಾರರಿಗೂ ಕೂಡ ಹಿಂಸೆ ನೀಡುತ್ತಿರುವುದು ಬೇಸರದ ಸಂಗತಿ. ರಸ್ತೆ ಮೇಲೆ ಬೇರೆ ವಾಹನ ಸವಾರರಿಗೆ ಲಾಠಿ ತೋರಿಸುವುದು, ಅವರಿಗೆ ಹೆದರಿಸುವುದು, ವಾಹನಕ್ಕೆ ಹೊಡೆಯುವುದು, ಸವಾರರಿಗೆ ಹೆದರಿಸುವುದು ಮಾಡುತ್ತಾ ರಸ್ತೆಯೆಲ್ಲ ಜಾಮ್ ಮಾಡಿ ಬರುತ್ತಿರುವವರಿಗೆ ಹೇಳೋರಿಲ್ಲ ಕೇಳೋರಿಲ್ಲ ಅನ್ನುವ ಹಾಗಾಗಿದೆ. ಈ ನಿಟ್ಟಿನಲ್ಲಿ ನಿನ್ನೆ ಯಮನೂರಿನಿಂದ ಹುಬ್ಬಳ್ಳಿಯ ಮಾರ್ಗವಾಗಿ ಬರುತ್ತಿರುವ ವಾಹನ ಸವಾರರಿಗೆ ಬಿಸಿ ಮುಟ್ಟಿಸುವ ಕೆಲಸ ಹುಬ್ಬಳ್ಳಿಯ ಗ್ರಾಮೀಣ ಠಾಣೆ police inspector Murugesh Channannavar, PSI Sachin ಹಾಗೂ ಅವರ ತಂಡ ಅಚ್ಚುಕಟ್ಟಾಗಿ ಮಾಡಿದೆ. ಅವರ ತಂಡ ಹೆಜ್ಜೆ ಇಟ್ಟಿದ್ದೇ ತಡ.
ರಸ್ತೆ ಮೇಲೆ ಎಲ್ಲರನ್ನು ಬೆದರಿಸುತ್ತಾ ಕರ್ಕಶ ಶಬ್ದ ಮಾಡಿಕೊಂಡು ಬರುತ್ತಿರುವ ಸುಮಾರು 200ಕ್ಕೂ ಹೆಚ್ಚು ವಾಹನ ಸವಾರರು ಹೊಲದ ದಾರಿ ಹಿಡಿದು ಓಡಾಟ ತೊಡಗಿದ್ರು. ನಂತರ ತಮ್ಮ ಲಾಠಿ ರುಚಿ ತೋರಿಸಿ ಬೈಕ್ ಸೀಸ್ ಮಾಡಿದ್ದಾರೆ. ಒಟ್ನಲ್ಲಿ ಇನ್ಮುಂದೆ ಆದರೂ ಚಕ್ಕಡಿ ಮತ್ತು ಎತ್ತುಗಳ ನೆಪದಲ್ಲಿ ಪ್ರಾಣಿಗಳಿಗೆ, ಜನರಿಗೆ ಹಿಂಸೆ ಮಾಡುವವರಿಗೆ ಕಡಿವಾಣ ಹಾಕುವ ಕೆಲಸ ಸರ್ಕಾರ ಮತ್ತು ಪ್ರಾಣಿ ದಯಾ ಸಂಘದವರು ಮಾಡ್ತಾರಾ ಎಂಬುದನ್ನ ಕಾದ್ ನೋಡಬೇಕಿದೆ.
ನೀವು ನೋಡ್ತಿದ್ದೀರಾ, ಇದು ನ್ಯೂಸ್ 88 ಕನ್ನಡ, ಸುದ್ದಿಯ ಜೊತೆ ಸದಾ ನಿಮ್ಮೊಂದಿಗೆ.